ಇಪ್ಪತ್ತ ಆರು ಇಪ್ಪತ್ತೇಳನೇ ಇಸ್ವಿಗೆ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ನಾವೆಲ್ಲರೂ ಶ್ರೀಮತಿ ಜಯಮಾಲಾ ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ ಬೆಂಬಲಿಸ್ತಾ ಇದ್ದೀವಿ. ಹಾಗೆ ಕಾರ್ಯದರ್ಶಿ ಸ್ಥಾನಕ್ಕೆ ಎ ಗಣೇಶ್ ಅವರು ಈಗಾಗಲೇ ಅವರ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಶ್ರೀಮತಿ ಜಯಮಾಲಾ ಅವರು ಇಪ್ಪತ್ತನೇ ತಾರೀಕು ನಾಮಪತ್ರವನ್ನು ಸಲ್ಲಿಸ್ತಾರೆ. ಅವತ್ತು ತಾವೆಲ್ಲರೂ ಬರಬೇಕು. ನಾನು ಈ ಮುಖಾಂತರ ನನ್ನ ಎಲ್ಲ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಸದಸ್ಯರಲ್ಲಿ ಸದಸ್ಯರಲ್ಲಿ ನಾನು ಮನವಿ ಮಾಡಿಕೊಡ್ತೀನಿ, ಕೆಲಸ ಮಾಡೋರಿಗೆ ಬೆಂಬಲಿಸಿ.
ಹನ್ನೆರಡು ಗಂಟೆ ಐವತ್ತೈದು ನಿಮಿಷ.
ನಮ್ಮ ಅಭ್ಯರ್ಥಿ ಜಯಮಾಲಾ ಅವರು, ಎ ಗಣೇಶ್ ಅವರು. ನಮಸ್ಕಾರ.
ಮೇಡಮ್, ನೀವು ಮಾತಾಡೋದು ಮತ್ತೆ ಅಧ್ಯಕ್ಷ ಸ್ಥಾನಕ್ಕೆ ಇದು ಮಾಡ್ತಾ ಇದ್ರಿ.
ಮೇಡಮ್, ಒಂಚೂರು ಈ ಕಡೆ ಬ ಸ್ವಲ್ಪ ಲೆಫ್ಟಿಗೆ ಬನ್ನಿ ಮೇಡಮ್.
ಸರ್, ನೀವು ಗೆದ್ದಿದಾಗ ಒಂದು ಒಳ್ಳೆ ಕಾರ್ಯಗಳಾಗಿದ್ದು, ಈ ಗ್ಯಾಪಲ್ಲಿ ಸಕ್ರಿಯ ರಾಜಕಾರಣ ಹೊರತುಪಡಿಸಿ ಈ ಕಡೆಗೆ
ಈ ಅನ್ನ ಹಾಕಿದ್ದ ನಿರ್ಮಾಪಕ, ವಿತರಕ, ಪ್ರದರ್ಶಕ ಇರುವಂಥದ್ದು. ನಾನು ಕಲಾವಿದೆಯಾಗಿ ಬಂದೆ. ನನಗೆ ಈ ಋಣಕ್ಕಿಂತ ದೊಡ್ಡ ಋಣ ಎಲ್ಲೂ ಇಲ್ಲ. ಸೊ ಅದರಿಂದಾಗಿ ಇದರಿಂದ ನನಗೆಲ್ಲವೂ ಶುರುವಾಯಿತು. ಈ ಸಲ ನನಗೆ ಎಲ್ಲರೂ ನನ್ನ ಆತ್ಮೀಯರೆಲ್ಲರೂ ತಾವು ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಸೊ ಅವರೆಲ್ಲರೂ ನಿಂತ್ಕೊಳ್ಳಿ ಅಂದಿದ್ದಕ್ಕೆ ನಾನು ಈ ಸಲ ಬಂದು ನಿಂತಿದ್ದೀನಿ. ನನ್ನ ಎಲ್ಲ ಸದಸ್ಯರು, ಆತ್ಮೀಯರು, ಮೂರು ವಲಯದ ನಮ್ಮೆಲ್ಲ ಆತ್ಮೀಯ ಸದಸ್ಯರು ನನಗೆ ಸಹ ನಿಲ್ಲಿ, ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿದ್ದಾರೆ. ಒಂದಷ್ಟು ಕೆಲಸಗಳಾಗಬೇಕು ಅಂತ ಹೇಳಿದ್ದಾರೆ. ಸೊ ಅದರಿಂದಾಗಿ ಈ ಸಲ ನಿಂತಿದ್ದೀನಿ. ಖಂಡಿತವಾಗ್ಲೂ ಗೆಲ್ತೀವಿ, ಗೆದ್ದು ಒಳ್ಳೆ ಕೆಲಸ ಮಾಡ್ತೀನಿ ಅನ್ನುವಂಥದ್ದು ತಮಗೆಲ್ಲರಿಗೂ ಕೂಡ ಇದೆ. ನಾನು ಭರವಸೆ ಕೊಡಲ್ಲ, ಮಾಡ್ತೀನಿ ನಾನು. ಯಾಕೆಂದರೆ ನನ್ನ ತವ್ರ ಮನೆಗೆ ನಾನು ಕೆಲಸ ಮಾಡೋದು ನನ್ನ ಧರ್ಮ. ಸೊ
ಎಲ್ಲೋ ಒಂದ್ ಕಡೆ ಇಂಡಸ್ಟ್ರಿ ಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ ಏನೋ ಗಟ್ಟಿ ದನಿಯಾಗಿ ನಿಂತ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ನಿಂತ್ಕೋತಾರೆ ಹೇಗೆ ಅಂತ?
ಸರ್, ಗಟ್ಟಿ ಧ್ವನಿಯಾಗಿಯೇ ನಿಲ್ಲಬೇಕು ಅಂತಾನೆ ನಿಂತ್ಕೋಬೇಕು ಸರ್.
ಹೌದು,
ಈ ಈ ವಾಣಿ ನಲವತ್ತ ನಾಲ್ಕರಲ್ಲಿ ಕಟ್ಟಿರ್ತಕ್ಕಂಥ ನಮ್ಮ ಹಿರಿಯರೆಲ್ಲರೂ ಕಟ್ಟಿರ್ತಕ್ಕಂಥ ಇಂಥ ಭದ್ರವಾದಂಥ ಇಲ್ಲ ಈ ಮಂಡಳಿಯನ್ನು ಇಲ್ಲಿ ನಾವು ನಿಂತ್ಕೊಳ್ಬೇಕಾದ್ರೆ ಇಲ್ಲಿ ಯಾವತ್ತೂ ಕೂಡ ಇಲ್ಲಿಯ ವಸ್ತುಗಳು ಹೋಗೋದಕ್ಕಲ್ಲ, ಇಲ್ಲಿಗೆ ತಂದು ಹಾಕೋಕೆ ಇರೋದಿದು.
ಚುನಾವಣೆ ಅಂದರೆ ಅದು ರಾಜ್ಕುಮಾರ್ ರಾಜ್ಕುಮಾರ್
ಇದು ರಾಜ್ಕುಮಾರ್ ಅವರೆಲ್ಲರೂ ಕೂಡ, ಪಾರ್ವತಮ್ಮ ರಾಜ್ಕುಮಾರ್ ಅವರು ನನಗೆ ಆಶೀರ್ವಾದ ಮಾಡಿದ್ರು.
ಪಾರ್ವತಮ್ಮ
ರಾಜ್ಕುಮಾರ್ ಅವರು ನನಗೆ ಆಶೀರ್ವಾದ ಮಾಡಿ ಇಲ್ಲಿ ನನ್ನನ್ನು ಕೂರಿಸಿದವರು. ಕೂರ್ಸೋದೇನು, ನಾನು ಅಧ್ಯಕ್ಷೆಯಾಗಿದ್ದಾಗ ಅವ್ರು ಬಂದು ಅಲ್ಲಿ ಕೂತ್ಕೊಂಡ್ಬಿಟ್ಟು ನಮಗೆ ಹೆಮ್ಮೆಯಿಂದ ಈ ಕೆಲಸ ಮಾಡು, ಈ ಕೆಲಸ ಮಾಡು ಅಂತ ನನಗೆ ಮೊದಲಿಂದನೂ ಹೇಳಿ ಬಂದವರು.
ಈ ಮೊಬೈಲ್ ಒಂಚೂರು ಹಿಂದೆ ತಗೋ ಬ್ರದರ್.
ಸೊ ಅದರಿಂದಾಗಿ ನನಗೊಂದು ನನ್ನ ನಾನು ಬದ್ಧ, ಈ ಉದ್ಯಮಕ್ಕೆ ಬದ್ಧ.
ನಿನಗೆ ನಿಮ್ದು ಹ್ಞೂ ಡೌನ್ ಮಾಡು ಒಂಚೂರು.
ಸೊ ಈ ಉದ್ಯಮದ ಜೊತೆ ನಾನು ಇರ್ತೀನಿ ಅಷ್ಟೇ.
ವಿವೇಕ.